ತಂದೆ ಸಿನಿಮಾ ಪ್ರೋಗ್ರಾಮ್ ಆದರೂ ನಾನು ಸ್ವಲ್ಪ ವರ್ಕ್ ಮಾಡ್ತೀನಿ ಅಂತ ಇದ್ದಾರೆ ಬರ್ತಾರೆ ಮ್ಯಾಮ್ ಪ್ರಿಯಾಂಕಾ ಉಪೇಂದ್ರ ಅವರ ಅಲ್ಲದೆ ಪ್ರಿಯಾಂಕಾ ಅವರಾಗಿ ಯು ಐ ಫಸ್ಟ್ ಲುಕ್ ಹೇಗೆ ಅನಿಸ್ತು ಮ್ಯಾಮ್ ನಿಮಗೆ ಎಲ್ರಿಗೂ ನಮಸ್ಕಾರ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು ಸರ್ ನಮಸ್ತೆ ಶಿವನ ಲವ್ ಯು ಮೆರಿಜಿ ಓಕೆ ಅಣ್ಣ ನಾನು ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ ಅನುಶ್ರೀ ನಾನು ಟ್ವೆಂಟಿ ಫೋರ್ ಇಯರ್ಸಿಂದ ಯು ಐ ಅಲ್ಲಿ ಇದ್ದೀನಿ ಟೂ ಥೌಸಂಡ್ ಟು ಟೂ ಥೌಸಂಡ್ ಟ್ವೆಂಟಿ ಫೋರ್ ಸೊ ಇವಾಗ ನೀವು ಎಲ್ಲರೂ ಯು ಐ ವರ್ಲ್ಡ್ ಯಾವ ಥರ ಇರುತ್ತೆ ನೋಡಿ ಫಾರ್ ಮೀ ಯು ಐ ವರ್ಲ್ಡ್ ಇಸ್ ಯು ಆ್ಯಂಡ್ ಐ ಉಪೇಂದ್ರ ಆ್ಯಂಡ್ ಮೀ ಮೈ ವರ್ಲ್ಡ್ ಇಸ್ ಹಿಯರ್ ಈಸ್ ಮೈ ವರ್ಲ್ಡ್ ಸೊ ತುಂಬ ಖುಷಿ ಆಗ್ತಿದೆ ಅಫ್ಕೋರ್ಸ್ ಅಭಿಮಾನಿಯಾಗಿ ನನಗೆ ತುಂಬ ಇಷ್ಟ ಅವ್ರ ಡೈರೆಕ್ಷನ್ ನೋಡೋದಕ್ಕೆ ಬಿಕಾಸ್ ಹೀಝ್ ಇನ್ ಇಸ್ ಎಲಿಮೆಂಟ್ ಒನ್ ಈ ಡಿರೆಕ್ಸ್ ಆ್ಯಂಡ್ ಐ ಆಮ್ ನಾಟ್ ಜಸ್ಟ್ ಸೇಯಿಂಗ್ ದಿಸ್ ಬಿಕಾಸ್ ಐಮ್ ಇಸ್ ವೈಫ್ ತುಂಬಾ ಆಗುತ್ತೆ ಒನ್ ಈ ಡಿರೆಕ್ಸ್ ಆ ಬೇರೆ ಎನರ್ಜಿ ಇರುತ್ತೆ ಅವ್ರದಲ್ಲಿ ಕ್ರಿಯೇಟಿವ್ ಎನರ್ಜಿ ಆಟ್ ಎಸ್ ಸ್ಪೀಕ್ ಮೋರ್ ದೆನ್ ಆ್ಯನ್ ಆರ್ಟಿಸ್ಟ್ ಐ ಥಿಂಕ್ ಆಸ್ ಅ ಡಿರೆಕ್ಟರ್ ತುಂಬ ಎಂಜಾಯ್ ಮಾಡ್ತಾರೆ ಅವರು ಸೊ ಅದು ನೋಡೋಕ್ಕೆ ಆಗುತ್ತೆ ಆ್ಯಂಡ್ ಖಂಡಿತ ಐ ಥಿಂಗೆ ಎಲ್ಲ ಅಭಿಮಾನಿಗಳಿಗೆ ಖುಷಿಯಾಗಿದೆ ಟ್ರೇಲರ್ ನೋಡಿ ಏನು ಅನ್ಸ್ತು ಅಲ್ರಗೆ ಅಲ್ವಾ ನನಗೆ ಖುಷಿ ಆಗ್ತಾ ಇದೆ ಅನ್ ತುಂಬಾ ಹ್ಯಾಪಿ ದಟ್ ಫೈನಲಿ ಏನೋ ಒಂದು ಬಿಡ್ತು ಬಿಕಾಸ್ ನಾನು ಇಷ್ಟೇನ ಭಯ ಆಗ್ತಿತ್ತು ಬಿಕಾಸ್ ಎಷ್ಟೊಂದು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಬಟ್ he was uh, very strong about what he wanted to do and uh, e-concept um, so actually i am very excited to see it on screen actually because the conception in the story and adraliprativam the development one by one stage so i'm very happy to finally see it on the big screen thank you to the entire team and all the makers uh, wishing you guys all the best thank you so much ma'am thank, thank you, you. ಬಟ್ ಅವ್ರು ವಾರ್ನ್ ಮಾಡಿದ್ದಾರೆ ಈ ಯು ಐ ವರ್ಲ್ಡ್ ಅಲ್ಲಿ ಯು ಆ್ಯಂಡ್ ಐ ಅಂದರೆ ಅದು ಉಪೇಂದ್ರ ಅವರು ಪ್ರಿಯಾಂಕ ಅವ್ರ ಅಂತ ಹೇಳ್ಬಿಟ್ಟು ಆ ವಾರ್ನಿಂಗ್ ನಾವು ಹಾರ್ಟ್ ಫುಲಿ ತಗೊಳ್ತೀವಿ ಥ್ಯಾಂಕ್ ಯು ಮ್ಯಾಮ್ ಥ್ಯಾಂಕ್ ಯು ಸೋ ವೆರಿ ಮಚ್